ಷಡ್ಯಂತ್ರದ ಭಾಗ ಏನು ಅಂತಂದ್ರೆ, ಸುಮಾರು ಒಂದು ಕಡೆ ಈ ಬುರುಡೆ ಗ್ಯಾಂಗ್ ಕುಳಿತುಕೊಂಡು ಮಾತಾಡ್ತದೆ, ಸುಮಾರು ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ವ್ಯವಹಾರ ನಡೀತಾ ಇದೆ. ಈ ವ್ಯವಹಾರಗಳನ್ನ ಯಾವ ಮಟ್ಟ ಹಾಕಿ ಆದ್ರೂ ನಮ್ಮ ಹೋರಾಟವನ್ನ ಬಿಗಿ ಮಾಡಬೇಕು. ಅವರಲ್ಲಿ ಆ ಸಂಪರ್ಕ ಸಂಖ್ಯೆಗಳು ಅಂದ್ರೆ ಅಲ್ಲಿ ಹೋರಾಟಗಾರರ ಇದು ವ್ಯವಸ್ಥೆ ಬಹಳ ಆ ಹೆಚ್ಚಾಗಿ ಇದೆ, ನಮ್ಮಲ್ಲಿ ಹೋರಾಟಗಾರರ ವ್ಯವಸ್ಥೆ ಬಹಳ ಕಡಿಮೆ ಇದೆ, ನಾವಿದನ್ನು ಹೆಚ್ಚು ಮಾಡಿಕೊಳ್ಬೇಕು ಅಂತ ಈ ಬುರುಡೆ ಗ್ಯಾಂಗ್ ಒಂದು ಕಡೆ ಕುಳಿತುಕೊಂಡು ಏನು ಮೀಟಿಂಗ್ ಮಾಡ್ತಾ ಇದೆ, ಇದರಲ್ಲಿ ಎಡಪಂಥೀಯ ಚಿಂತನೆ ಉಳ್ಳಂತ ಒಂದಷ್ಟು ಮಂದಿ ಇದರಲ್ಲಿ ಭಾಗಿಯಾಗ್ತಾರೆ ಅಂತಲಾದರೆ ನಮ್ಗನ್ನಿಸುವುದು ಇದು ಕೇವಲ ಧರ್ಮಸ್ಥಳ ಮಾತ್ರ ಟಾರ್ಗೆಟ್ ಅಲ್ಲ, ಧರ್ಮಸ್ಥಳದಲ್ಲಿ ನಡೆಯುವಂತಹ ಸಾಮಾಜಿಕ ಪರಿಕಲ್ಪನೆಗಳ ವಿಧದಲ್ಲಿ ನಡೆಯುವಂತಹ ಸಬಲೀಕರಣ ಇರಬಹುದು, ಮಹಿಳಾ ಸಬಲೀಕರಣ ಇರಬಹುದು, ಗ್ರಾಮಾಭಿವೃದ್ಧಿ ಯೋಜನೆ ಇರಬಹುದು, ರೋಡ್ ಸೆಟ್ನಂತಹ ಆ ಇದು ಉದ್ಯೋಗ ಮೇಳಗಳಿರಬಹುದು, ಇದನ್ನೆಲ್ಲವನ್ನ ಹಿಡನ್ ಅಜೆಂಡಾದ ಮೂಲಕ ನಮ್ಮ ಸುಪರ್ದಿಗೆ ತಗೊಳ್ಬೇಕು ಅನ್ನುವಂತಹ ಒಂದು ನಕಲಿ ಹೋರಾಟ. ಅವರು ಒಂದು ಸಮುದಾಯವನ್ನೇ ಟಾರ್ಗೆಟ್ ಮಾಡಿರೋದು. ಈಗ ಜೈನ್ಸ್ ಅನ್ನೋದೇನಿದೆ, ಅವರು ಅಲ್ಪಸಂಖ್ಯಾತ ಪ್ರವರ್ಗದಲ್ಲಿ ಬರುವವರು ರಾಜಕೀಯವಾಗಿ. ಅಂದ್ರೆ ಸರ್ಕಾರದ ನಿಯಮಾವಳಿಗಳ ಪ್ರಕಾರ ಜೈನ್ಸ್ ಅನ್ನೋದು ಅಲ್ಪಸಂಖ್ಯಾತ ಸಮುದಾಯದ ಆ ಪ್ರವರ್ಗದಲ್ಲಿ ಬರುವವರು. ಇಲ್ಲಿ ಹಿಂದೂ ಸಮಾಜವನ್ನು ಮತ್ತೆ ಜೈನ ಸಮಾಜವನ್ನು ಎತ್ತಿಕಟ್ಟುವ ಕೆಲಸ ಮಾಡಿ ಅವರ ಒಳಗೆ ಒಂದು ಕುಹಕ ತಂತ್ರಗಳನ್ನ ನಡೆಸಿ ಆ ಸಮುದಾಯವನ್ನ ಎತ್ತಿಕಟ್ಟಿ ಜೈನರನ್ನ ಹಿಂದೂಗಳ ವಿರುದ್ಧ ಎತ್ತಿಕಟ್ಟಿದಾಗ ಏನಾಗ್ತದೆ, ಜೈನರ ಸಂಖ್ಯೆ ಕಡಿಮೆ ಇದೆ, ಅವಾಗ ಹಿಂದೂಗಳು ನಾಳೆ ಆಡಳಿತಕ್ಕೆ ಬರಬಹುದು ಅನ್ನುವಂತಹ ಒಂದು ಮನಸ್ಥಿತಿ ಇದು. ಇದು ಇದು ಒಂದು ರೀತಿಯ ಅಕ್ರಮ ಧೋರಣೆ. ಅಂದ್ರೆ ಈಗ ವೀರೇಂದ್ರ ವೀರೇಂದ್ರ ಹೆಗಡೆಯವರು ಆ ಸಾಮಾಜಿಕ ಕಾರ್ಯಕ್ರಮಗಳ ಮೂಲಕ ಧರ್ಮಸ್ಥಳ ಧರ್ಮಸ್ಥಳವನ್ನ ಬಲಿಷ್ಠ ಮಾಡಿದ್ದಾರೆ. ಅವರು ಕೇವಲ ಧಾರ್ಮಿಕತೆಯನ್ನೇ ನೆಚ್ಚಿಕೊಂಡು ಕುಳಿತುಕೊಳ್ಳಿಲ್ಲ. ಧಾರ್ಮಿಕತೆಯಲ್ಲಿ ಏನು ಸಂಪನ್ಮೂಲಗಳ ಕ್ರೋಢೀಕರಣ ಆಯಿತು, ಅದನ್ನು ತಗೊಂಡು ಹೋಗಿ ಅವರು ಬೇರೆ ಬೇರೆ ಪ್ರವೃತ್ತಿಗಳಲ್ಲಿ ಅದನ್ನು ಬೆಳೆಸಿದ್ರು. ಆ ಪ್ರವೃತ್ತಿಗಳನ್ನ ಬೆಳೆಸಿ ಅವರು ಕೇವಲ ಕರ್ನಾಟಕವನ್ನ ಸೀಮಿತವಾಗಿಟ್ಟುಕೊಳ್ಳಿಲ್ಲ, ಅವರು ಬೇರೆ ಬೇರೆ ರಾಜ್ಯಗಳನ್ನ ದಾಟಬೇಕು ಅಂತ ಅವರಿಗೆ ಅನಾಮಿಕವಾಗಿ ರಾಜ್ಯಸಭಾ ಸದಸ್ಯತ್ವ ಸಿಕ್ಕಿತು. ಆ ರಾಜ್ಯಸಭಾ ಸದಸ್ಯತ್ವವನ್ನ ಅವರು ಪಡೆದುಕೊಂಡ ನಂತರ ಇದನ್ನ ಬೇರೆ ರಾಜ್ಯಕ್ಕೂ ವಿಸ್ತರಿಸಬೇಕು ಅಂತ ಹೇಳಿ ಮಹದಾಸೆಯನ್ನ ಅವರು ರಾಜ್ಯಸಭೆಗೆ ಹೋದ ಸಂದರ್ಭದಲ್ಲಿ ಹೇಳಿದ್ದಾರೆ, ನನ್ಗೆ ಇದನ್ನ ರಾಷ್ಟ್ರಕ್ಕೆ ತಗೊಂಡು ಹೋಗ್ಬೇಕು ಅನ್ನುವ ಅಭಿಲಾಷೆ ಇದೆ ಅಂತ. ಹಾಗಾಗಿ ಇದನ್ನೆಲ್ಲ ಕಂಡಂತಹ ಈ ಬುರುಡೆ ಗ್ಯಾಂಗ್ ಏನಿದೆ, ಇವರು ಇದರ ಮೇಲೆ ಸವಾರಿ ಮಾಡುವ ಮತ್ತದನ್ನ ಟಾರ್ಗೆಟ್ ಮಾಡಿ ಹೊಂಚುತನ ಮಾಡಿ ಆ ವ್ಯವಸ್ಥೆಯನ್ನೇ ಇವರ ಸುಪರ್ದಿಗೆ ತಗೊಳ್ಳುವ ಪ್ರಯತ್ನದಲ್ಲಿ ನೆರೆದು, ಈಗ ಧರ್ಮಸ್ಥಳ ಅನ್ನೋದು ಒಂದು ನಾಮಧೇಯದ ಒಳಗಿರುವಂತಹ ಕ್ಷೇತ್ರ.
ಈ ಧರ್ಮಸ್ಥಳದ ಇರುವಂತಹ ಧಾರ್ಮಿಕ ಮತ್ತು ಸಾಮಾಜಿಕ ಸೋಷಿಯಲ್ ಡೆವಲಪ್ಮೆಂಟ್ ಏನಿದೆ ಇದನ್ನು ಇವರಿಗೆ ಕಣ್ಣಲ್ಲಿ ಕಾಣೋ ಕಣ್ಣು ಕುಕ್ತದೆ. ಆ ದೃಷ್ಟಿಯಿಂದ ಇವರು ಹುನ್ನಾರ. ಇಲ್ಲೇ ಎಡಪಂಥೀಯರು ಈ ರೀತಿಯ ಧೋರಣೆಗೆ ಯಾಕೆ ಬರಬೇಕು?
ಖಂಡಿತ.
ಈಗ ಕ್ಷೇತ್ರ ಅದರಷ್ಟಕ್ಕೆ ನಡೀತಾ ಇದೆ. ಆಗಿರೋದು ಒಂದು ಹೆಣ್ಣಿಗೆ ಅನ್ಯಾಯ ಅಂತಲಾದರೆ ಆ ಹೆಣ್ಣಿನ ಮನೆಯವರು ನ್ಯಾಯಾಲಯಕ್ಕೆ ಹೋಗ್ಬೇಕು.
ಖಂಡಿತ.
ಹೋರಾಟಗಾರರು ಯಾಕೆ ಇದರಲ್ಲಿ ಮೂಗು ತೂರಿಸ್ಬೇಕು? ಅವರನ್ನ ಒಂದು ಒಪ್ಪಿಸಿಕೊಳ್ಳಿ, ಆ ಮಗುವಿನ ತಾಯಿಯನ್ನ ಒಪ್ಪಿಸಿಕೊಳ್ಳಿ, ಅವರು ಸುಪ್ರೀಂ ಕೋರ್ಟ್ಗೆ ಹೋಗ್ಲಿ, ನ್ಯಾಯ ಸಿಗ್ಬಾರ್ದು ಅಂತ ಏನಿದೆ? ಎಂತೆಂತದ್ರಲ್ಲಿ ನ್ಯಾಯ ಸಿಕ್ಕಿದಲ್ವಾ? ಹೋರಾಟನೇ ಯಾಕೆ ಈ ರೀತಿಯ ಗೂಬೆ ಕೂರಿಸಿಕೊಂಡು ಆ ಧಾರ್ಮಿಕ ಸಂಸ್ಥೆ ಸಂಸ್ಥೆಯ ಮೇಲೆ, ಧಾರ್ಮಿಕ ಕ್ಷೇತ್ರಗಳ ಮೇಲೆ, ಅದು ಕೂಡ ಒಂದು ಅಲ್ಪಸಂಖ್ಯಾತ ಸಮುದಾಯ ಜೈನರು, ಅವರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ಅವರ ತೇಜೋವಧೆಯನ್ನು ಇಷ್ಟು ವರ್ಷದಿಂದ ಮಾಡಿದ್ರಲ್ಲ, ಇದರ ಹೊಣೆ ಯಾರು ಹೊರಬೇಕು?
ಖಂಡಿತ ಖಂಡಿತ. ಸೋಷಿಯಲ್ ಈಗ ಯಾರಾದ್ರೂ ಒಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಅವರ ಪರವಾಗಿ ಮಾತಾಡುವ ಮಾತಾಡ್ಲಿಕ್ಕೆ ಮುಂದೆ ಬಂದ್ರೆ ಅಥವಾ ಮಾತಾಡ್ತಾ ಇದ್ರೆ ಅವರನ್ನ ತುಂಬಾ ಅಸಲಾಗಿ ಮಾತಾಡುವಂಥದ್ದು ಅಥವಾ ಬೈಯುವಂತ ಕೊಡು ಕೂಡ ಕಾಣ್ಬೋದು. ಅಂದ್ರೆ ಅದನ್ನೇ ಅದೇ ಕಾಪಿಯನ್ನು ಇಟ್ಕೊಂಡು ಅದನ್ನ ಒಂದಷ್ಟು ಟ್ರೋಲ್ ಮಾಡುವಂಥದ್ದು, ಅದನ್ನೇ ಇಟ್ಕೊಂಡು ಏನೋ ಒಂಥರ ಅವರನ್ನ ವಿಚಿತ್ರಾಗಿ ಬಿಂಬಿಸುವಂಥದ್ದು ಪ್ರಯತ್ನಗಳು ಕೂಡ ನಡೆದಿದೆ. ಆ ಇದ್ರ ಬಗ್ಗೆ ಹೇಳುದಿದ್ರೆ ಏನ್ ಹೇಳ್ತೀರಾ?
ನಮ್ಗನ್ನಿಸ್ತದೆ ನಮಗನ್ನಿಸ್ತದೆ ಇದು ಎಸ್ ಐ ಟಿ ರಚನೆಯಾಗುವ ಹಿಂದಿನವರೆಗೆ ನಡೆದಿದೆ, ಇನ್ನು ನಡೀತದೆ ಅಂತ ನಮ್ಗೇನ್ ಭರವಸೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಏನ್ ಎಸ್ ಐ ಟಿ ಯನ್ನ ಸರ್ಕಾರ ರಚನೆ ಮಾಡಿತು, ಅದು ಬಹಳ ಸರಿಯಾದ ದಿಕ್ಕಿನಲ್ಲಿ ತನಿಖೆ ನಡೆಸ್ ನಡಿ ನಡೆಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ತುಂಬಾ ಆ ಸುಪ್ರಸಿದ್ಧಿ ಸುಪ್ರಸಿದ್ಧಿಯಲ್ಲಿ ಇರುವಂತಹ ದಕ್ಷ ಅಧಿಕಾರಿಗಳ ಒಂದು ಗಡಣವೇ ಆ ಎಸ್ ಐ ಟಿಯಲ್ಲಿದೆ.
ಹ್ಮ್ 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 ಹ್ಮ್
ಹಾಗಿರುವುದರಿಂದ ಎಸ್ ಐ ಟಿಯನ್ನ ಇನ್ನು ಹಾದಿ ತಪ್ಪಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ.
ಖಂಡಿತ.
ಇಲ್ಲಿವರೆಗೆ ನಡೆಯಿತು ಇವರ ಡೊಂಬರಾಟವೋ ಇನ್ನೊಂದು ಮತ್ತೊಂದು ಬುರುಡೆ ಗ್ಯಾಂಗು ಎಲ್ಲವೂ ನಡೆಯಿತು, ಇನ್ನು ನಡೀತದೆ ಅನ್ನುವ ಖಾತ್ರಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ ಖಾತ್ರಿ ಇಲ್ಲ ಅಂದ್ರೆ ಸರ್ಕಾರ ಎಸ್ ಐ ಟಿಯನ್ನ ರಚನೆ ಮಾಡಿರೋದೇ ಸೌಜನ್ಯ ಕೇಸ್ನಿಂದ ಹೊರತಾಗಿ.
ಹ್ಮ್ ಹೌದು.
ಸೌಜನ್ಯ ಕೇಸ್ನ ಹೊರತಾಗಿ ಯಾಕೆ ಸರ್ಕಾರ ಹೇಳಿತು? ಅದು ಈಗಾಗಲೇ ಸಿ ಬಿ ಐಗೆ ಹೋಗಿದೆ, ಅದಲ್ಲಿ ಎಕ್ವಿಟ್ ಆಗಿ ಎಕ್ವಿಟ್ ಆಗಿದೆ, ಆ ಪ್ರಕರಣವನ್ನ ನಮ್ಗೆ ತಕೊಳ್ಳಿಕ್ಕೆ ಸಾಧ್ಯವಿಲ್ಲ ಎನ್ನುವುದನ್ನ ಸರ್ಕಾರ ಮನಗಂಡು ಆ ಪ್ರಕರಣವನ್ನ ಬಿಟ್ಟು ಎಲ್ಲ ಪ್ರಕರಣಗಳನ್ನ ಎಸ್ ಐ ಟಿಗೆ ಒಪ್ಪಿಸಿದೆ.
ಹ್ಮ್ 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 ಹ್ಮ್
ಹಾಗಾಗಿ ದಕ್ಷ ಅಧಿಕಾರಿಗಳಿರುವ ಎಸ್ ಐ ಟಿ ಸಂಸ್ಥೆ ಇನ್ನೂ ಈ ಊಹಾಪೋಹ ಅಥವಾ ಆರೋಪ ಅಥವಾ ಗೂಬೆ ಕೂರಿಸುವಂತದ್ದು ಅಥವಾ ಸಾಮಾಜಿಕ ಜಾಲತಾಣಗಳನ್ನು ಹಿಡ್ಕೊಂಡು ಬೈಯುವಂಥದ್ದು, ಕೆಟ್ಟ ಕೆಟ್ಟ ಕಮೆಂಟ್ ಮಾಡ್ತಕ್ಕಂಥದ್ದು, ಅದಕ್ಕೆಲ್ಲ ತಿಲಾಂಜಲಿಯನ್ನ ಎಸ್ ಐ ಟಿ ಇಡ್ತದೆ ಎನ್ನುವ ಪೂರ್ಣ ಭರವಸೆ, ನಂಬಿಕೆ ನಮಗಿದೆ.
ಹ್ಮ್ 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 ಹೋರಾಟ ಅನ್ನೋದು ಜನರ ದಾರಿ ತಪ್ಪಿಸೋಕೆ ಮತ್ತು ಈ ಧರ್ಮಸ್ಥಳ ಕ್ಷೇತ್ರದ ಮೇಲಿನ ನಂಬಿಕೆಯನ್ನ ಒಂದು ಇಲ್ಲದ ಹಾಗೆ ಮಾಡುವ ಒಂದು ಮುಖ್ಯ ಮಾಡ್ಲಿಕ್ಕೆ ಪ್ರಯತ್ನಗಳು ಪಟ್ಟದ್ದಂತ ಹೇಳ್ಬೋದಾ?
ನೇರ ನೇರವಾಗಿ ನಾವು ಹೇಳಬೇಕು ಅಂತ ಹೇಳಿದ್ರೆ, ಪ್ರಸ್ತುತವಾಗಿರತಕ್ಕಂತಹ ಸನ್ನಿವೇಶದಲ್ಲಿ ಏನು ಕ್ಷೇತ್ರ ಬೆಳೀತಾ ಬಂತು, ಕ್ಷೇತ್ರದ ಸಾನ್ನಿಧ್ಯ ಚೈತನ್ಯವಾಗ್ತಾ ಬಂತು, ದೇಶ ವಿದೇಶಗಳಲ್ಲಿ ಕ್ಷೇತ್ರದ ಬೆಳವಣಿಗೆ ಹೆಚ್ಚಾಯಿತು.
ಹ್ಮ್ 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 ಹ್ಮ್
ಇದನ್ನ ಕಂಡಂತಹ ಈ ಈ ಬುರುಡೆ ಗ್ಯಾಂಗ್ ಏನಿದೆ, ಇವರು ಅದನ್ನ ತಮ್ಮ ಜೀವನ, ಸ್ವಂತ ಜೀವನಕ್ಕೆ ಉಪಯೋಗ ಮಾಡಬೇಕನ್ನುವಂತ ರೀತಿಯ ಸ್ವಾರ್ಥಗಳನ್ನ ಬಳಸಿಕೊಂಡು ಆ ಕಾರ್ಯವನ್ನ ಮಾಡಿದ್ರು.
ಹ್ಮ್ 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 ಹ್ಮ್
ಅದರಿಂದಲಾಗಿ ಕೆಟ್ಟ ಅಪಚಾರ ಒಂದ್ ನೋಡಿ, ಈಗ ಒಬ್ರು ಕೆಟ್ಟ ಅಪಚಾರ ಮಾಡಿದಾಗ ಅದನ್ನ ಜನ ನಂಬ್ತಾರೆ, ನೀವು ಸುಳ್ಳನ್ನ ಜನ ನಂಬ್ತಾರೆ.
ಖಂಡಿತ.
ಇವತ್ತಿಗೂ ನೋಡಿ, ನೀವು ಸತ್ಯ ನೂರು ಸಲ ಹೇಳಿದ್ರು ಜನ ನಂಬುದಿಲ್ಲ, ಸುಳ್ಳನ್ನ ಒಂದೇ ಸಲ ಹೇಳಿ ನಂಬ್ತಾರೆ.
ಖಂಡಿತ. ಹೌದು ಹೌದು.
ಅದು ಒಂದು ಕತೆ ಇದೆಯಲ್ಲ, ಸುಳ್ಳು ಊರೆಲ್ಲ ತಿರುಗಾಡ್ತಾ ಇತ್ತಂತೆ, ಸತ್ಯ ಮನೆಯ ಹೊಸ್ತಿಲಿನ ಒಳಗಿತ್ತಂತೆ.
ಹ ಹ್ಮ್ ಹ್ಮ್
ಯಾವಾಗ ಸತ್ಯ ಮನೆಯ ಹೊಸ್ತಿಲಿನಿಂದ ಹೊರಗೋಯ್ತು ಆವಾಗ ಸುಳ್ಳು ಬಟಾ ಬಯಲಾಯ್ತಂತೆ.
ಹ್ಮ್
ಈಗ ಬುರುಡೆ ಗ್ಯಾಂಗಿನ ಕಥೆಯು ಅದೇ ಆಗಿರೋದು. ಇಷ್ಟು ವರ್ಷದಿಂದ ಇವೇ ಇವರೆಲ್ಲ ಮಾಡ್ತಾ ಬಂದ್ರಲ್ಲ, ಒಂದು ಕ್ಷೇತ್ರದ ಚಾರಿತ್ರ್ಯ ಹರಣ ಮಾತ್ರವಲ್ಲ, ಒಂದು ಕ್ಷೇತ್ರವನ್ನ ಅದು ಕೂಡ ಧಾರ್ಮಿಕವಾಗಿ ಬೆಳೆದಿರತಕ್ಕಂತ ಪುರಾಣ ಮತ್ತೆ ಐತಿಹಾಸಿಕ ಎರಡರ ಕಡೆಯಲ್ಲೂ ಬಹಳ ಪ್ರಸಿದ್ಧಿ ಇರತಕ್ಕಂತ ಒಂದು ಕ್ಷೇತ್ರವನ್ನ ನಾಶ ಮಾಡುವಂತ ಹುನ್ನಾರ ಇವರು ಏನ್ ಮಾಡಿದ್ರು, ಅದಕ್ಕಾಗಿ ಅವರು ಮಾಡಿರುವಂತಹ ತೇಜೋವಧೆಗಳು ಅಲ್ಲಲ್ಲಿ ಅಲ್ಲಲ್ಲಿ ಹೋಗಿ ಧರ್ಮಾಧಿಕಾರಿಗಳನ್ನ ಏಕವಚನದಲ್ಲಿ ನಿಂದಿಸ್ತಕ್ಕ ನಿಂದಿಸ್ತಿರ್ತಕ್ಕ ನಿಂದಿಸ್ತಿರ್ತಕ್ಕಂತಹ ವಿಡಿಯೋಗಳನ್ನೆಲ್ಲ ನಮಗೆ ನೋಡಿದಾಗ ನಾವು ಎಸ್ ಐ ಟಿಯನ್ನು ಆಗ್ರಹ ಮಾಡುವುದು ಅದನ್ನೆಲ್ಲವನ್ನ ಬೈ ಬಯಲಿಗೆಳೆಯಬೇಕು.
ಹ್ಮ್ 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 ಹ್ಮ್
ಇದು ಕೇವಲ ಕೇವಲ ಬುರುಡೆ ಗ್ಯಾಂಗಿನ ತಂತ್ರವಲ್ಲ. ಇದರ ಹಿಂದೆ ಯಾರಿದ್ದಾರೆ, ಇದರ ಹಿಂದೆ ಇಷ್ಟು ವರ್ಷ ಹೇಗೆ ಈ ಹೋರಾಟಗಳು ನಡೀತಾ ಬಂತು, ಯಾಕೆ ನಡೀತು, ಉದ್ದೇಶ ಏನು, ಉದ್ದೇಶ ಜನತೆಗೆ ತಿಳಿಯಬೇಕು.
ಹ್ಮ್ ಹೌದು, ಖಂಡಿತ.
ಈಗ ನೋಡಿ, ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ಏನಾದ್ರೂ ಈಗ ನಿಮ್ ಜೊತೆ ನಾವು ಕನ್ವರ್ಸೇಷನ್ ಮಾಡಿ ಸಮಾಜಕ್ಕೆ ತಿಳಿಯಪಡಿಸಿದ್ರೆ ಅದ್ರ ಮೇಲೆ ಕಮೆಂಟ್ ಮಾಡಿ ತೇಜೋವಧೆ ಮಾಡ್ತಾರೆ, ವೈಯಕ್ತಿಕವಾಗಿರ್ತಕ್ಕಂಥ ಚಾರಿತ್ರ್ಯ ಹನನ ಮಾಡ್ತಾರೆ.
ಹೌದು. ಹ್ಮ್ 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 ಹೌದು ಹೌದು. ಹೌದು ಹೌದು.
ಎಲ್ಲಿವರೆಗೆ ಅಂದ್ರೆ ಒಂದು ಕ್ಷೇತ್ರದ ವ್ಯವಸ್ಥೆಯಲ್ಲಿ ವೈಯಕ್ತಿಕ ಚಾರಿತ್ರ್ಯ ಹನನ ಮಾಡಿದ ಯಾವುದೇ ಕೇಸ್ ಇದ್ರೆ ಅದು ಆ ಈ ಸೌಜನ್ಯ ಕೇಸ್.
ಹ್ಮ್ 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 ಹ್ಮ್
ಆ ಮಗುವಿನ ಹೆಸರಲ್ಲಿ ಆಗಿರುವಂತಹ ಒಂದಷ್ಟು ಅವ್ಯವಸ್ಥೆಗಳನ್ನ ನೋಡಿದ್ರೆ ಒಂದು ಸಿಂಪತಿ ಕ್ರಿಯೇಟ್ ಅಲ್ವಾ?
ಹ್ಮ್ ಹ್ಮ್ ಹೌದು, ಖಂಡಿತ
ಒಂದು ಹೆಣ್ಣನ್ನ ಎದುರು ನಿಲ್ಲಿಸಿದ್ರೆ ಸಾಕು, ಸಿಂಪತಿ ತನ್ನಷ್ಟಕ್ಕೆ ಕ್ರಿಯೇಟ್ ಆಗ್ತದೆ.
ಖಂಡಿತ. ಹೌದು ಹೌದು.
ನಾವೀಗ ನಿಮ್ಮಲ್ಲಿ ಹೇಳೋದೇನು, ನಮ್ಗೆ ಯಾವಾಗದಿಂದ ಈ ವ್ಯವ ಅವ್ಯವಸ್ಥೆಯ ಒಳಗೆ ನಮ್ಗೆ ಸಂಶಯ ಕಾಣ್ತಾ ಬಂತು, ನಾವು ನಮ್ಮ ಕಾರ್ಯಪ್ರವ ನಮ್ಮ ವ್ಯವಸ್ಥೆಯಲ್ಲಿ ನಾವು ಕಾರ್ಯಪ್ರವೃತ್ತರಾದೆವು.
ಹ್ಮ್ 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 ಹೌದು, ಖಂಡಿತ.
ಕ್ಷೇತ್ರವನ್ನು ಉಳಿಸಬೇಕು ಮತ್ತು ಕ್ಷೇತ್ರದ ನಂಬಿಕೆಯನ್ನು ಉಳಿಸಬೇಕು.
ಹ್ಮ್ ಹ್ಮ್ ಹ್ಮ್
ಅನಾದಿ ಕಾಲಗಳಿಂದ ನಡೆದುಕೊಂಡು ಬಂದಿರತಕ್ಕಂತಹ ವಿಶ್ವಾಸ ಮತ್ತು ನಂಬಿಕೆಗಳು ಯಾವತ್ತೂ ಹಾಳಾಗಬಾರದು ಅನ್ನುವ ದೃಷ್ಟಿಯಿಂದ ನಾವು ಆ ಪ್ರಯತ್ನವನ್ನ ಮಾಡಿದೆವು.
ಹ್ಮ್ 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 ಹ್ಮ್
ನಮ್ಮ ಮೇಲೂ ಬೇಡದ ರೀತಿಯ ತೇಜೋವಧೆಗಳಾಯ್ತು, ದಾಳಿ ದಾಳಿಗಳಾಯ್ತು, ಬೇರೆ ಬೇರೆ ರೀತಿಯ ಷಡ್ಯಂತ್ರಗಳು ಮುನ್ನೆಲೆಗೆ ಬಂತು, ಏನೆಲ್ಲ ಮಾಡಿದ್ರು.
ಹ್ಮ್ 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 ಹ್ಮ್
ಹಾಗಾಗಿ ನಾವು ಆ ಸಾನ್ನಿಧ್ಯದ ಕ್ಷೇತ್ರಾಧೀಶ್ವರನಾಗಿರತಕ್ಕಂತಹ ಆ ಮಂಜುನಾಥ ಸ್ವಾಮಿಯನ್ನು ಮತ್ತು ಆ ಕ್ಷೇತ್ರದ ಅಧಿದೇವತೆಯಾಗಿರತಕ್ಕಂತಹ ಧರ್ಮದೈವ ಅಣ್ಣಪ್ಪನನ್ನ ಬಹಳವಾಗಿ ನಾವು ನಂಬಿಕೊಂಡದ್ದು. ನಮ್ಮ ಎಂಟು ತಲೆಮಾರುಗಳಿಂದ ಆ ನಂಬಿಕೆಗಳು ಬೆಳೀತಾ ಬಂದಿದೆ. ಹಾಗಾಗಿ ನಾವು ಆ ದೈವವನ್ನೇನ್ ಮೊರೆ ಹೋಗಿದ್ದೇವೆ, ಅಂದಿನ ಹೋರಾಟ ಧರ್ಮಸ್ಥಳವನ್ನ ಉಳಿಸಬೇಕು ಮತ್ತೆ ಧರ್ಮಸ್ಥಳದ ಪಾವಿತ್ರ್ಯತೆಯನ್ನು ಉಳಿಸಬೇಕು ಅಂತ ನಾವೇನ್ ಇದಕ್ಕೆ ತೊಡಗಿಕೊಂಡೆವು, ಅಲ್ಲಿಂದ ನಮ್ಮ ನಂಬಿಕೆ ಮತ್ತೆ ನಮ್ಮ ವಿಶ್ವಾಸ, ನಮ್ಮ ಸತ್ಯ, ನಾವು ಅಣ್ಣಪ್ಪನಲ್ಲಿ ಮಾಡಿದ ಪ್ರಾರ್ಥನೆ ನಮ್ಗದ್ರ ಫಲ ಸಿಕ್ಕಿತು.
ಖಂಡಿತ. ಈಗ
ಹಾಗಾಗಿ ಯಾವುದೇ ಕಾರಣಕ್ಕೆ ಇನ್ನೊಬ್ಬರ ತೇಜೋವಧೆಯನ್ನ ಮಾಡಿ ಅವರ ಚಾರಿತ್ರ್ಯ ಹನನವನ್ನ ಮಾಡಿ ಇವರಿಗೆ ಸಿಕ್ಕಿದ್ದಾದ್ರೂ ಏನು?
ಹೌದು,
ಈಗ ಇದರಿಂದ ಇವರಿಗೆ ಆದ ಲಾಭ ಏನು? ಅದನ್ನು ಸಮಾಜಕ್ಕೆ ತೋರ್ಪಡಿಸಲಿ.
ಹೌದು ಹೌದು. ಒಂದೇ ಸಲಕ್ಕೆ ಜನರನ್ನ ಅದು ಕೆರಳಿಸುವಂತ ಪ್ರಯತ್ನ ನಡೀತಾ ಅಂತ ಈ ಎರಡು ವಿಷಯಗಳನ್ನ ಇಟ್ಕೊಂಡು ಆ ವಿಡಿಯೋ ಮತ್ತು ಆ ಈ ಏನು ಬುಡ ಇದಲ್ಲ ಅವನ್ ಅವನನ್ನು ಇಟ್ಕೊಂಡು ಏನು ಜನರನ್ನ ಕೆರಳಿಸುವಂತ ಪ್ರಯತ್ನ ನಡೀತಾ ಅಂತ ಮೇಲಿನ ಮೇಲ್ಗೆ.
ಈ ಪ್ರಕರಣದಲ್ಲಿ ನಮ್ಗೆ ಕಂಡ ಹಾಗೆ ಸಮೀರ್ ಅನ್ನುವಂತ ಏನು ಒಳಗ್ ಬಂದ ಎ ಐ ವಿಡಿಯೋ ಏನು ಅವನು ಮಾಡಿದ, ಎ ಐ ವಿಡಿಯೋ ಮಾಡಿದ ರಾತ್ರಿ ಬೆಳಗಾಗುವುದ್ರ ಒಳಗೆ ಅದು ಒಂದು ಮುಲಿಯ ಏನು ತಗಲಿತು ಅದರ ಆ ವೀಕ್ಷಣೆ ಅಂತ ಏನು ಇವ್ರು ಹೇಳ್ತಾರೆ, ಅದು ಯಾವ ಭಾಗದಿಂದ ಬಂತು, ಹೇಗೆ ಬಂತು, ತನಿಖೆ ಆಗ್ಬೇಕು, ಸ್ವಾಭಾವಿಕವಾಗಿ ತನಿಖೆ ಆಗಬೇಕು. ಅವ ನ್ಯಾಯಾಲಯಕ್ಕೆ ಹೋಗ್ತಾನೆ, ನ್ಯಾಯಾಲಯದಿಂದ ರಕ್ಷಣೆ ತಗೊಳ್ತಾನೆ, ಅದೆಲ್ಲ ಸೆಕೆಂಡ್ರಿ. ಆದ್ರೆ ತನಿಖೆಯ ಭಾಗ ಏನು? ಈಗ ಎಸ್ ಐ ಟಿ ಅಲ್ಲಿ ಇದೇನು ದಾಖಲಾಗಿದೆ ಈ ಕೇಸುಗಳು, ಎಸ್ ಐ ಟಿಯ ಜೊತೆಗೆ ಜೊತೆಗೆ ಬೆಳ್ತಂಗಡಿ ಠಾಣೆಯಲ್ಲೂ ಕೇಸುಗಳು ದಾಖಲಾಗಿದೆ. ಹಾಗಾಗಿ ನಾವು ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲೂ ಮತ್ತು ಸನ್ಮಾನ್ಯ ಪೊಲೀಸ್ ಅಧಿಕಾರಿಗಳಲ್ಲಿ ನಮ್ಮ ಆಗ್ರಹ ಇರೋದು, ಇದ್ರ ಹಿಂದೆ ಯಾರಿದ್ದಾರೆ ಅದನ್ನು ತಾವು ತನಿಖೆ ಮಾಡಬೇಕು, ಜಗತ್ತಿಗೆ ಅದನ್ನು ಜಾಹೀರು ಮಾಡಬೇಕು. ಯಾಕೆ ಬಹಳ ಮಂದಿ ಆ ಇದನ್ನ ನೋಡಿದ್ದಾರೆ, ಲೈಕ್ ಕೊಟ್ಟಿದ್ದಾರೆ ಅಂತ ಏನ್ ಹೇಳ್ತಾರಲ್ಲ, ಅದ್ರಲ್ಲಿ ಏನಾರು ಷಡ್ಯಂತ್ರ ಅಡಗಿದ? ಮತ್ತೆ ಇವನಿಗೀಗ ಎ ಐ ವಿಡಿಯೋ ಮಾಡಬೇಕಾದ್ರೆ ಎಷ್ಟೋ ರೀತಿಯ ಉಪಕರಣಗಳನ್ನ ಬಳಸಿಕೊಳ್ಬೇಕು, ಅದಕ್ಕೆ ಕಂಪ್ಯೂಟರ್ ಅಲ್ಲಿ ಎಷ್ಟೋ ರೀತಿಯ ಉಪಕರಣಗಳನ್ನ ಬಳಸಿಕೊಳ್ಬೇಕು ಅಂತ ಬಲ್ಲವರು ಹೇಳ್ತಾರೆ. ಅಂದ್ರೆ ಎ ಐ ಪ್ರಸಿದ್ಧಿಯಾಗಿರೋದು ಇತ್ತೀಚೆಗೆ.
ಹೌದು.
ಹಾಗಿರುವುದ್ರಿಂದ ಅದಕ್ಕೆ ಏನೆಲ್ಲ ಇವನು ಎಲ್ಲಿಂದ ಬಳಸಿಕೊಂಡಿದ್ದಾನೆ, ಹೇಗೆ ಬಳಸಿಕೊಂಡ, ಮತ್ತೆ ಅದನ್ನು ಮಾಡಿಕೊಟ್ಟು ಮಾಡಿಕೊಟ್ಲಿಕ್ಕೆ ಪ್ರೇರಣೆ ಮಾಡಿದವರು ಯಾರು, ಇವನೇ ಮಾಡಿದ್ನು ಅಥವಾ ಬೇರೆ ಯಾರಾದ್ರೂ ಮಾಡಿಕೊಂಡದ್ದನ್ನ ಇವ ಬಳಸಿಕೊಂಡ? ಮತ್ತೆ ಇನ್ನೊಂದು ವಿಷಯ ಇರುವುದು, ಒಂದು ಕ್ಷೇತ್ರದ ಮೇಲೆ ಹೆಸರೆತ್ತಿ ಅವರ ಬಗ್ಗೆ ಇವ A A I A I video ಮಾಡಬೇಕಾದ್ರೆ ಇವನಿಗಿದ್ದಂತ ಬ್ಯಾಕ್ ಗ್ರೌಂಡ್ ಏನು?
ಏನು? ಖಂಡಿತ ಖಂಡಿತ.
ಈಗ ಸಾಕ್ಷಿ ಇರ್ಬೇಕಲ್ಲ, ಈಗ ಏನಾದ್ರೂ ಇವ ಮಾಡ್ಬೇಕಾದ್ರೆ ಸಾಕ್ಷಿ ಇರ್ಬೇಕು. ನಮ್ಗನ್ನಿಸ್ತದೆ ಇಂಥವರನ್ನ ಇಲ್ಲಿಯ ಕಾನೂನು ಅಷ್ಟು ಖಡಕ್ಕಾಗಿಲ್ಲ ಅಂತ ನಮಗ ಅನ್ನಿಸ್ತದೆ. ಇವ ಇನ್ನು ಜೈಲಿನ ಅನ್ನ ತಿಂದು ಬಂದ ಅನ್ನೋದು ಬೇರೆ ವಿಷಯ, ಆದ್ರೆ ಇಂಥವರನ್ನ ಗಲ್ಲಿಗೆ ಕೊಡುವ ಗಲ್ಲಿಗೆ ಹಾಕುವಂತ ಕಾನೂನು ಬರ್ಬೇಕು ಅಂತ ನಮ್ಗನ್ನಿಸುದು.
ಯಾಕೆ ಗೊತ್ತಾ?
ಹ್ಮ್
ಇದೇನ್ ಸಾಮಾನ್ಯ ಪ್ರಕರಣ ಅಲ್ಲ ರೀ, ಇದೇನ್ ಸಾಮಾನ್ಯ ಪ್ರಕರಣ ಅಲ್ಲ.
ಹೌದು. ಹ್ಮ್
ಹನ್ನೆರಡು ಹದಿನೈದು ವರ್ಷಗಳಿಂದ ತೇಜೋವಧೆ ಮಾಡಿ, ಚಾರಿತ್ರ್ಯ ಹನನ ಮಾಡಿ, ಆ ಕ್ಷೇತ್ರಕ್ಕೆ ಭಕ್ತರು ಬರಬಾರದು, ಆ ಕ್ಷೇತ್ರವನ್ನ ಭಕ್ತರು ನಡೆಸಬಾರದು ಅನ್ನುವ ರೀತಿಯಲ್ಲಿ ನಡೆದಂತ ಈ ಒಂದು ರೀತಿಯ ಷಡ್ಯಂತ್ರದ ಭಾಗ ಇದೆಯಲ್ಲ, ಅದೇನ್ ಸಾಮಾನ್ಯವಾದದ್ದಲ್ಲ, ಅಸಾಮಾನ್ಯ.
ಹ್ಮ್ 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 ಖಂಡಿತ. ಹೌದು.
ಇದಕ್ಕೆ ಸೇರಿಕೊಂಡಂತ ಜನಗಳು ನೋಡಿ ಎಲ್ಲಿ ಒಳ್ಳೆಯವರಿದ್ದಾರೆ?
ಈಗ
ಆ ಬುರುಡೆ ಗ್ಯಾಂಗಲ್ಲಿ ಯಾರು ಒಳ್ಳೆಯವರಿದ್ದಾರೆ?
ಹೌದು.
ಒಬ್ಬರನ್ನ ತೋರಿಸಿಕೊಡಿ ನೋಡೋಣ ನೋಡೋಣ. ಎಲ್ಲರೂ ಒಂದಲ್ಲ ಒಂದು ರೀತಿಯ ತೊಂದರೆಗೆ ಸಿಲುಕಾಕೊಂಡವರೇ ಅದರಲ್ಲಿ ಸೇರ್ಕೊಂಡಿರೋದು.
ಇನ್ನು ಖಂಡಿತ.
ನೋಡಿ, ಅವನೊಬ್ಬ ಆ ಜಯನ್ ಅನ್ನುವವ ಒಂದು ಕಾಡಿಗೆ ಹೋಗ್ತಾನೆ.
ಹ್ಮ್ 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 ಹ್ಮ್
ಕಾಡಲ್ಲಿ ಅವ ಯಾವುದೋ ಒಂದು ಆಯುಧದಿಂದ ಮಣ್ಣು ಇದು ಮಾಡ್ತಾನೆ, ನೋಡಿ ಇಲ್ಲಿ ಉಂಟು, ನೋಡಿ ಇಲ್ಲಿ ಉಂಟು, ಯಾವುದೋ ಒಂದು ಸಾಮಾಜಿಕ ಜಾಲತಾಣದಲ್ಲಿರುವಂತಹ ಯಾವುದೋ ಒಂದು ಮೀಡಿಯಾಕ್ಕೆ ಅದನ್ನ ಅವ ಹೇಳಿಕೆ ಕೊಡ್ತಾನೆ.
ಹ್ಮ್ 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 ಹ್ಮ್
ಅಂದ್ರೆ ಈ ರೀತಿಯ ಪ್ರಪಗಾಂಡ ಏನು, ಈ ರೀತಿಯ ಹಪಾಹಪಿ ಏನು ಅಂದ್ರೆ ಯಾಕೆ ಇದೆಲ್ಲ ಸೃಷ್ಟಿಯಾಯಿತು?
ಹೌದು. ಹ್ಮ್ ಹ್ಮ್
ಈಗ ಒಂದು ಮಗುವಿಗೆ ನ್ಯಾಯ ಸಿಗಬೇಕು ಅನ್ನುವ ಹೋರಾಟ, ಆ ಹೋರಾಟ ಈ ಈ ರೀತಿಯ ಆಯಾಮಗಳನ್ನ ಹೇಗೆ ಪಡ್ಕೊಂಡಿತು?
ಹ್ಮ್ ಖಂಡಿತ ಖಂಡಿತ.
ಈಗ ಒಂದು ಮಗುವಿಗೆ ನ್ಯಾಯ ಸಿಗಬೇಕು, ಯಾರು ಹೇಳಿದ್ರು ನ್ಯಾಯ ಸಿಗಬಾರದು ಅಂತ?
ಹ್ಮ್
ಈ ದೇಶದ ಒಳಗೋ ವಿದೇಶದ ಒಳಗೋ ಹೊರಗಿನವರು ಯಾರು ಹೇಳ್ತಾ ಇಲ್ಲ.
ಖಂಡಿತ.
ಈ ಇದು ಒಂದು ದೊಡ್ಡ ಇದೇ ಆಗಿದೆ, ಏನು ಅಭ್ಯಾಸ ಆಗಿಬಿಟ್ಟಿದೆ, ನ್ಯಾಯ ಸಿಗಬೇಕು ಅಂತ.
ಹ್ಮ್
ಅಲ್ಲಿಂದಲೇ ಶುರುವಾಗುವುದು ವಿಚಾರ ವಿಷಯ.
ಹೌದು ಹೌದು.
ಈ ವಿಷಯ ಧರ್ಮಸ್ಥಳದ ವಿಷಯ ಶುರುವಾಗುವುದು ಎಲ್ಲಿಂದ ಗೊತ್ತಾ? ಆ ಮಗುವಿಗೆ ನ್ಯಾಯ ಸಿಗಬೇಕು ಅಂತಲೇ ಶುರುವಾಗುವುದು.
ಹ್ಮ್ ಹ್ಮ್
ನ್ಯಾಯ ಸಿಗುವುದಿಲ್ಲ ಅಂತ ಎಲ್ಲರಿಗೆ ಖಾತರಿಯಾಗಿದೆ.
ಹೌದು.
ಏನು ಇವರು ಆ ಆ ಮಟ್ಟಕ್ಕೆ ಅದನ್ನು ತಗೊಂಡು ಹೋಗಿ ಹೇಸಿಗೆ ಮಾಡಿ ಹೊಲಸು ಮಾಡಿ ಆಗಿದೆ ಅದು.
ಹ್ಮ್ ಹ್ಮ್ ಹ್ಮ್
ಯಾರು ಅಪರಾಧಿ ಇದ್ದಾನೆ ಅವ ಅದರಿಂದ ಹೊರಗೆ ಬಂದಿದ್ದಾನೆ.
ಹ್ಮ್ ಖಂಡಿತ.
ಈಗ ಸಾಕ್ಷಿ, ಈಗ ನ್ಯಾಯಾಲಯದಿಂದ ಅವನೇನು ಹೊರಗೆ ಬಂದಿದ್ದಾನೆ, ಸಾಕ್ಷಿಗಳು ಏನು ವಿರುದ್ಧವಾದ್ರು ಅದೆಲ್ಲ ಜಗತ್ತಿಗೆ ಜಾಹೀರಾಗಿರುವಂಥದ್ದು.
ಹ್ಮ್ ಹ್ಮ್
ಆದ್ರೆ ಅದನ್ನು ಯಾರು ಹೇಳಬೇಕು? ಆ ಮಗುವಿನ ತಾಯಿ ಅಥವಾ ಆ ಮಗುವಿನ ಮನೆಯವರು ಹೇಳಬೇಕಲ್ಲ, ಅವ್ರು ಎಲ್ಲೂ ಹೇಳಲಿಲ್ಲ.
ಹೌದು. ಖಂಡಿತ ಖಂಡಿತ.
ನೋಡಿ, ಈಗ ಆ ಪ್ರಕರಣವನ್ನೇ ನೀವು ಗಮನಿಸಿ.
ಹ್ಮ್
ಒಂದು ವರ್ಷದ ನಂತರ ಇದು ಮೇಲ್ಸ್ಥಾನಕ್ಕೆ ಬರುವುದು, ಒಂದು ವರ್ಷದವರೆಗೆ ಇದು ಮೇಲ್ ಮೇಲ್ಸ್ಥಾನಕ್ಕೆ ಬಂದೇ ಇಲ್ಲ.
ಹೌದು.
ನೀವು ಆ ತಾಯಿಯ ಹೇಳಿಕೆಯನ್ನು ಗಮನಿಸಿ.
ಹ್ಮ್
ನನಗೆ ದೇವರ ಬುದ್ಧಿ ಕೊಟ್ಟ, ನನಗೆ ದೈವ ಬುದ್ಧಿ ಕೊಟ್ಟಿತು ಈ ಆರೋಪಿಗಳ ಹೆಸರು ಹೇಳಲಿಕ್ಕೆ, ಅವರೇ ಹೇಳಿಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಮತ್ತೆ ಅವರ ಆ ಮಗುವಿನ ಮಾವನ ಯಾರೋ ಒಬ್ಬರು ಹೇಳ್ಕೊಳ್ತಾರೆ, ನಮ್ಗೆ ಒಂದು ಕೋಟಿ ರೂಪಾಯಿ ಖರ್ಚಾಯಿತು, ಅದು ಸಾಮಾಜಿಕ ಜಾಲತಾಣಗಳಲ್ಲಿ ನಮಗೆ ಕಾಣಲಿಕ್ಕೆ ಸಿಕ್ಕಿದ್ದು, ಅದು ನ್ಯೂಸ್ ಆಗಿದೆ ಸಾಮಾಜಿಕ ಜಾಲತಾಣಗಳಲ್ಲಿ.
ಹ್ಮ್ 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 ಹ್ಮ್
ಹಾಗೆ ಈ ರೀತಿಯ ಅವ್ಯವಸ್ಥೆಗಳನ್ನು ಇವರು ಯಾಕೆ ಸೃಷ್ಟಿ ಮಾಡಿದ್ರು ಅಂದ್ರೆ, ಆರಂಭ ಇವರೇ ಹೇಳ್ತಾರೆ ಪತ್ರಿಕಾಗೋಷ್ಠಿಯಲ್ಲಿ ಕುಳಿತುಕೊಂಡು, ನಮ್ಗೆ ಧರ್ಮಾಧಿಕಾರಿಗಳು ಬಹಳವಾಗಿ ನಮ್ಗೆ ಬೆಂಬಲ ಕೊಟ್ಟರು, ನಾವು ಹೋಗಿ ಹೇಳಿದಾಗಲೇ ಅವರು ಸ್ಪಂದಿಸಿದ್ರು ಅಂತ ಹೇಳಿಕೆ ಕೊಟ್ಟಂತ ಈ ಜನ ಏನಿದ್ದಾರೆ, ಇವ್ರು ತಿರುಗಿ ಬೀಳಲಿಕ್ಕೆ ಏನ್ ಕಾರಣ?
ಖಂಡಿತ ಖಂಡಿತ. ಹ್ಮ್ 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 ಖಂಡಿತ.
ಅದು ತನಿಖೆ ಆಗ್ಬೇಕು.
ಹೌದು ಹೌದು.
ಈಗ ಅದು ಎಸ್ ಐ ಟಿ ಇಂದ ಹೊರಗುಂಟು, ಆ ವಿಷಯ ಎಸ್ ಐ ಟಿ ತನಿಖೆಯಿಂದ ಹೊರಗುಂಟು.
ಹ್ಮ್
ಆದ್ರೆ ಪುನರಪಿ ನಾವು ಸರ್ಕಾರವನ್ನು ಇನ್ನೊಮ್ಮೆ ಆಗ್ರಹ ಮಾಡ್ತೇವೆ, ಆ ಕೇಸನ್ನು ಎಸ್ ಐ ಟಿಗೆ ಕೊಡಿ.
ಹ್ಮ್ ಕೊನೆಯದಾಗಿ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಇದು ಸ್ವಾಮೀಜಿಗಳೇ?
ಬಹಳ ಕಾಲದಿಂದ ನಮ್ಮ ಮನಸ್ಸಿನ ನೋವು, ಒಂದು ಕ್ಷೇತ್ರಕ್ಕಾಗಿರುವಂತಹ ಅಪಚಾರ, ಒಂದು ಧರ್ಮಾಧಿಕಾರಿಗಳ ಬಗ್ಗೆ ನಡೆದಿರುವಂತಹ ತೇಜೋವಧೆ, ಚಾರಿತ್ರ್ಯ ಹನನ, ಅದನ್ನೆಲ್ಲವನ್ನು ನಾವು ನಂಬಿಕೊಂಡು ಬಂದಂತಹ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ, ಅಲ್ಲಿರುವಂತಹ ಧರ್ಮದೇವತೆಗಳು, ನಾವು ನಂಬಿಕೊಂಡು ಬಂದಂತಹ ಧರ್ಮದೈವ ಅಣ್ಣಪ್ಪ, ಎಲ್ಲವನ್ನು ಇವತ್ತು ಇತಿಶ್ರೀ ಹಾಡಿದ್ದಾನೆ, ಎಲ್ಲದಕ್ಕೂ ಇತಿಶ್ರೀ ಹಾಡಿದ್ದಾನೆ.
ಹ್ಮ್. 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 ಖಂಡಿತ.
ಹಾಗಾಗಿ ನಾವು ಆ ಧರ್ಮದೇವತೆಗಳಲ್ಲಿ, ಆ ಮಂಜುನಾಥ ಸ್ವಾಮಿಯಲ್ಲಿ ನಮ್ಮ ಪ್ರಾರ್ಥನೆ ಇಷ್ಟೇ, ಯಾರೆಲ್ಲ ಇದನ್ನ ಮಾಡಿದ್ದಾರೆ ಅವರೆಲ್ಲರೂ ನಿನ್ನ ಮಣ್ಣಲ್ಲಿ ಮಣ್ಣಾಗಿ ಹೋಗ್ಬೇಕು.
ಹ್ಮ್. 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 ಖಂಡಿತ ಖಂಡಿತ.
ಯಾಕೆ ಅಂತಂದ್ರೆ ನಮ್ಮ ನೋವು ಅಂತದ್ದು ಸಹಿಸಿಕೊಳ್ಳಿಕ್ಕಾಗದ ನೋವಿದು.
ಹ್ಮ್. ಹ್ಮ್. ಹ್ಮ್.
ಇದು ಇದರಿಂದ ಯಾರು ಕೂಡ ತಪ್ಪಿಸಿ, ಈಗ ಕಾನೂನಿನ ಕುಣಿಕೆಯಿಂದ ತನಿಖೆಯಿಂದ ಯಾರಾದ್ರೂ ತಪ್ಪಿಸಿಕೊಳ್ಳಬಹುದು, ಆದ್ರೆ ಧರ್ಮದೇವತೆಗಳ ಕಣ್ಣಿನಿಂದ ಅಥವಾ ಅಣ್ಣಪ್ಪ ಸ್ವಾಮಿ, ಧರ್ಮದೈವ ಅಣ್ಣಪ್ಪ ಸ್ವಾಮಿಯ ಕಣ್ಣಿನಿಂದ, ಅವನ ದೃಷ್ಟಿಯಿಂದ ಯಾರು ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಹ್ಮ್. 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 ಖಂಡಿತ ಖಂಡಿತ.
ಹಾಗಾಗಿ ಕೋಟ್ಯಾನು ಕೋಟಿ ಮಂದಿ ಬಂದು ನಡೆದಾಡಿದ ಭೂಮಿ ಅದು, ಸಾಮಾನ್ಯ ಭೂಮಿ ಅಲ್ಲ.
ಹೌದು.
ಸಾಮಾನ್ಯ ಅಂದ್ರೆ ಪವಿತ್ರ ಮಣ್ಣು ಅಂತಂದ್ರೆ ಕೋಟ್ಯಾನು ಕೋಟಿ ಭಕ್ತರು ಬಂದು ಅಲ್ಲಿ ಅನ್ನವ ಪ್ರಸಾದವನ್ನು ಸ್ವೀಕರಿಸಿ ಹೋಗಿರುವಂತಹ ಜಾಗ ಅದು, ಅಂತಹ ಪುಣ್ಯ ಸ್ಥಳ.
ಹ್ಮ್. ಹೌದು. ಹ್ಮ್. ಹ್ಮ್.
ಆ ಪುಣ್ಯ ಸ್ಥಳಕ್ಕೆ ಇಂತಹ ಕೆಸರೆರಚಾಟ ಯಾರೆಲ್ಲ ಮಾಡಿದ್ದಾರೆ ಅವರೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಹೋಗ್ಬೇಕು.
ಹ್ಮ್. ಓಕೆ, ಖಂಡಿತ.
ಈಗ ನಾವು ಏನು ಕೇಳ್ತಾ ಇದ್ದೀವು, ಸೌಜನ್ಯ ಮಗುವಿಗೆ ಏನು ನ್ಯಾಯ ಸಿಗಬೇಕು ಅಂತ ನಾವು ಆವಾಗಲೂ ಇದೇ ಮಾತನ್ನು ಹೇಳಿದ್ದೇವೆ.
ಹ್ಮ್.
ಅವರು ಯಾರು ಮಾಡಿದ್ದಾರೆ ಅವರು ಮಣ್ಣಲ್ಲಿ ಮಣ್ಣಾಗಿ ಹೋಗಬೇಕು.
ಹ್ಮ್. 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 ಹ್ಮ್.
ಆ ಧರ್ಮವನ್ನು ಧರ್ಮದೇವತೆಗಳು ತೋರಿಸಬೇಕು.
ಹ್ಮ್.
ಜೊತೆ ಜೊತೆಗೆ ಒಂದು ಕ್ಷೇತ್ರದ ಪಾವಿತ್ರ್ಯತೆಯನ್ನ, ಕ್ಷೇತ್ರದ ಆ ಚಳವ ಸಾಮಾಜಿಕವಾಗಿರ್ತಕ್ಕಂತಹ ಬೆಳವಣಿಗೆಗಳನ್ನ ಸಹಿಸಿಕೊಳ್ಳಲಾಗದ ಈ ಬುರುಡೆ ಗ್ಯಾಂಗ್ ಏನ್ ಇಷ್ಟೆಲ್ಲ ಮಾಡ್ತಾ ಬಂತು, ಅವರೆಲ್ಲರೂ ನಿರ್ನಾಮವಾಗಿ ಹೋಗಬೇಕು ಅಂತ ನಾವು ಆ ಧರ್ಮದೇವತೆಯಲ್ಲಿ ಪ್ರಾರ್ಥನೆ ಮಾಡಬೇಕು.
ಹ್ಮ್. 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 ಓಕೆ ಓಕೆ, ಧನ್ಯವಾದಗಳು.
ನಮಸ್ತೆ, ನಮಸ್ತೆ.
ಧನ್ಯವಾದ. Thank you, thank you.